ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರ ಬೆಳೆನೂ ಬಂದಿತ್ತು, ಫಸಲು ಕೊಟ್ಟಿತ್ತು. ಭೂಮಿಗೆ ನೀರು ಇಲ್ಲ, ನಿನ್ನ ಗೊಬ್ಬರ ಅಂತೂ ಮೊದ್ಲ ಇಲ್ಲ. ಬೆಳಿ ಬಾ ಅಂದ್ರೆ ಎಲ್ಲಿಂತ್ರ ಬರ್ಬೇಕದ ಬೆಳಿ?
ಎಲ್ಲಿ ಮಿಸ್ಟೇಕ್ ಆಗಾಕತೈತಿ
ಹ್ಮ್ ಭಾಳ ಮಾಡಿ ನೀರು ಭಾಳ ಉಂಡಿರ್ಬೇಕ್ಲೆ ಭೂಮಿ ನಮ್ದು.
ಅಂದ್ರ?
ಅಂದ್ರ ಅಂತ ಕೇಳ್ತಿಯಲ್ಲ, ನೀನು ಬರ್ತಿ ಬೆಳಗು ಮುಂಚೆಲೆ ನೀರ್ ಬಿಟ್ಟು ಹೋಗ್ತಿ.
ಹೌದು
ಆ ಗೌಡಪ್ಪನೂ ಬರ್ತಾನ ಮಧ್ಯಾಹ್ನ ಒಂದಮ್ ನೀರ್ ಬಿಟ್ಟು ಹೋಗ್ತಾನ.
ಹೌದು,
ನಿಮ್ಮಿಬ್ರದ್ದು ಮುಗಿತು ಮುಗಿತು ಅನ್ನೋದ್ರಾಗ ಅವ ಬರ್ತಾನ ನೋಡ್ರಿ, ಪುತ್ಪ ಪುತ ಪುತ.
ಅವನು ಪಾಳೆ ಹಚ್ಚನ ಇದ್ರಾಗ.
ಕೇಳ್ತೇನು ನಿಮ್ಮಿಬ್ರದ್ದು ಚಲೋನಯಪ್ಪ, ಬೆಳಗ್ಗೆ ಬಂದು ಪಾಳೆ ಹಚ್ಚಿರಿ. ಅವ ನಡು ರಾತ್ರಿ ಮೂರು ಗಂಟೆಗೆ ಬರ್ತಾನೋ ಯಪ್ಪ.
ಹೊಲ ಹುಂಬು ನನ್ನ ಮಗ.
ಹ್ಞೂ, ಹಿಂಗಾಗಿ ನೀರು ಉಂಡು ಉಂಡು ಭೂಮಿ ಸೌಳಗೈತಿ.
ಹಾ, ಅದ್ರಾಗ ನಮ್ಮ ಊರ್ ನೀರು ಉಪ್ಪು ನೀರಲ್ಲ, ಅದಕ್ಕ ಹೆಪ್ಪಗಟ್ಟೈತೆ ಅದು.
ಹೇ ಹೆಲ್ಪ್ಗಟ್ಟೈತೆ. ಒಂದ್ ಕೆಲಸ ಮಾಡ್ರಿ, ನೀನು ನಿನ್ನ ಗೌಡಪ್ಪ ಖಾಲಿನ ಕುಂತ ಅಡ್ಡಾಡ್ತಿರ್ತಿರಲ್ಲೋ ನಿಮ್ಮವ್ರ ಊರು ಸಾಬ್ರಿ ಮಾಡ್ಕೋತ ಒಂದು ಚುಚ್ಚುಗ ತಗೊಂಡು ತಿಳ್ಕೊಂತ ಕುಂದ್ರಿ. ತಾಳ ಹಾಕಳೆ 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 ಹೇಳ್ತಾರ ಹೇಳ್ ಏನ್ ಮಾಡ್ಲಿ?
ಏ ಬಾಯ್ಲಿ, ಯಾಕೆ ಮಾತು ಹೇಳಿದ್ನಿ ಅಂದ್ರ, ಈಗ ಅದ ಐವತ್ತು ಪುಟ್ಟಿ ತೊಂಬ ಮಾರಿ ಪಿಕ್ಚರ್ಗೆ ಹೋಗೋನು.
ಎದಕ್ ಹೇಳ್ತಿ? ತಗೊಂಬಂದ ಪಿಕ್ಚರ್ ಯಾವ್ದು ಯಾವ್ದು ಯಾವ
ಭಾರಿ ಐತಿ, ಮಸ್ತ್ ಐತಿ. ಮಕ್ಕೊಂಡಲ್ಲಿ ಸಿಕ್ಕೊಂಡಾರ.
ಹೆಸರು ಕೆಡಬೇಕು ನಿನ್ನಿಂತ್ರ ನೋಡು.
ಯಾಕ
ಅದು ಮುಖದ್ದರ್ಕ ಸಿಕ್ಕಂದರ್ ಒಂದ್ ದಿವ್ಸ ಸುದ್ದಲ್ಲಿ ನೋಡಿ ಯಾರು ಇನ್ನು
ನೀ ನೋಡಿದ್ದು ಒಂದನೇ ಭಾಗ, ಎರಡನೇ ಭಾಗ.
ಇದು
ಯಾರೇ ಎಲ್ಲೆಲ್ಲಿ ಮಕ್ಕೊಂಡಿರ್ತಾರ ಅಲ್ಲೆಲ್ಲೇ ಸಿಕ್ಕೊಂಡಿರ್ತಾರ.
ನೋಡೇ ಇಲ್ಲಲ್ಲ ನಾನು ಇದನ್ನ. ಯಾವಾಗ ಎದ್ದು ಬರ್ತಾರ?
ಈಗ ಒಂಬತ್ತು ದಿನ ಗಣಪತಿ ಹೇಳ್ತಾವಲ್ಲ, ತಾವೇ
ಹನ್ನೊಂದು ದಿವ್ಸದ್ದು ಬೇಡ.
ಇದು ಬೇಡ. ಹಾ, ಕನ್ನಡೋಗನು.
ಯಾವ್ದ
ಸತಿ ಸಂಸಾರಕ್ಕೆ ಹನ್ನೆರಡು ತೂತುಗಳು.
ಹಂಗಲ್ಲಪ್ಪ, ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಸಂಸಾರ ಸುಖವಾಗಿ ನಡ್ಯಾಕತ್ತು ಸೂತ್ರಗಳು.
ಇಲ್ಲ ಅಂದ್ರ
ಇಪ್ಪತ್ನಾಲ್ಕು ತಾಸು ಮೆಟ್ಟ ಹಾರ್ಯಾಡಕತ್ತು ತೂತುಗಳ ನಾವು.
ನೀ ಏನ್ ತೂತು ಬಂದ್ ಮಾಡಕ ಹೊಂಟಿರ್ತೀಯನ ಬರ್ರೆ?
ಹ್ಮ್, ಹೋಲ್ಬಿಡು.
ಏನ ಹೇ ಮದುವೆ ಮದುವೆ ಮದುವೆ
ನಮ್ಮ ಮದುವೆ ಯಾವಾಗ? ಎಟ್ಟ ಬೇಕಲ್ಲೇ ನಿಂಗ ಮದುವೆ? ಒಂದಲ್ಲ ಎರಡಲ್ಲ ಹತ್ತವ. ಸಾಂಗ್ಲಿ ಮಿರಜ್ ನನಗ ಗೊತ್ತವ.
ಸಿಕ್ಕಿಲ್ಲ ಅದಕ್ಕೆ ಇಲ್ಲ
ದಿನ ಇಟ್ಟು ಮಾಡಿಬಿಡು ನೀ. ಹೊರಗ ತಲೆ ಸುದ್ದಾತ್ ನೋಡಿ ಈಗ ನಾನು ವಜ್ಜೆಗಿತ್ತು.
ಅಲ್ಲ ಮತ್ತಿನ್ನೇನಲ್ಲ, ನಾ ಬರ ನನ್ ಜೊತೆ ಮದುವೆ ಕೇಳೀನಿ, ನೀ ಏನ್ ಹೋಗಿದೆ ಡಂಚಿಗ್ ನಂಗೆ ಪಾವ್ ಪಾವ್ ಮಾಡಕ?
ಅಲ್ಲಿ ಗೊತ್ತನದು?
ಮತ್ತಿನ್ನೆಲ್ಲ ಹೋಗ್ತದ ಅದು.
ಓ ಮೈ ಗಾಡ್, ನಮ್ಮಿಬ್ರದು
ಮದ್ವಿ ಯಾಕೆ ಚಿಂತೆ ಮಾಡ್ತಿ? ನಾ ಹೇಳ್ದಂಗೆ ಕೇಳ. ನಮ್ಮ ಮದ್ವಿ ಆದಂಗ ನಡು ರಾತ್ರಿ ಅಮಾವಾಸ್ಯೆ ದಿವ್ಸ ಊರ್ ಹೊರಗೈತಲ್ಲ ಸುಡ್ಗಾಡ್, ಅಲ್ಲೊಬ್ರಬ್ಬ
ಹೆಂಗ? ನಡು ರಾತ್ರಿ ಅಮಾವಾಸ್ಯೆ. ಆರಾಮದ ಯಾಕ
ಏನೋ ಅಂದಲ್ಲಪ್ಪ.
ಯಾಕ ಅವ್ವ ಈ ವರ್ಷ ಮೊಹರಂ ಹಬ್ಬಕ್ಕೆ ಬಂದ ಇಲ್ಲ?
ಆ ಹೆಜ್ಜೆ
ಹೆಜ್ಜೆ ಹಾಕಕತ್ತಾಳ.
ಹಾ ಹ್ಮ್
ಹಾಕ್ಲಿ ಹಾಕ್ಲಿ. ಹಾ, ಇದು ಉಂಡಿ ತರ್ತೀನಿ ಅಂತೇಳಿ ಪಂಚಮಿಗೆ.
ಏ ಉಂಡೆ ಬಾ.
ನೀ ಅಲ್ಲೇ ನಿಂತಾಡು.
ಯಾಕ
ಪಂಚಮಿ ಬಂತು ಸನಿಹಾಕ, ನಮ್ಮಣ್ಣ ಬರ್ಲಿಲ್ಲ ಕರಿಲಾಕ.
ಕಡಿ ಹಾಕಿ ಬಾಯ್ ಮೊಳಕಾಲ ತೋರ್ಕ್ಯಾಡ.
ಮತ್ತೇನ ರಾತ್ರಿ ಹನ್ನೆರಡು ಗಂಟೆಗೆ ಅಮಾವಾಸ್ಯೆ ದಿನ ಸುಡುಗಾಡಿಗೆ ಬಾ ಅಂದ್ರು. ಯವ್ವ ದೆವ್ವ ಬಂದ್ರು ಬಿಟ್ಟಾವ,
ಅವ ಏನು ಮಾಡ್ತಾವ?
ಒಪ್ಪರ್ ನಿಲ್ಲಿಸಿ ಬಲಾತ್ಕಾರ ಮಾಡ್ತಾವ.
ಅವಕ್ಕೇನ್ ಬ್ಯಾರೆ ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟೆ ನೀನು?
ಹಾ
ನಯ ನಿನ್ನ ಬೈದ ಅವು ಏನಾರ ಬಂದ್ವಂದ್ರ ನಮ್ಮಿಬ್ರ ಪ್ರೀತಿಗೆ ಸಹಾಯ ಮಾಡ್ತಾವ.
ಹಾ ಮಾಡಂಗಿಲ್ಲವ, ನನ್ನ ಬಿಟ್ಟು ನಿನ್ನೆ ತಗೊಂಡ್ ಹೊಕ್ಕಾವ.
ಏ ಮುಚ್ಚು ಬಾಯ್. ನಾ ಎದಕ್ಕೆ ನಿನಗೆ ಸ್ಮಶಾನದಾಗ ಹಾಸಿ ಬಾ ಅಂತ ಹೇಳಕತ್ತೀನಿ ಅಂದ್ರ, ಬೆಳಗು ಮುಂಜಾನೆ ಏನಾರ ನೀ ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ನೋಡಿ ಜನ ನಮ್ಮಿಬ್ರ ಬಗ್ಗೆ ತಪ್ಪು ತಿಳ್ಕೊತಾರಪ್ಪ.
ಹೌದೌದೌದು.
ರಾತ್ರಿ ಹಿತ್ತಲ್ದಾಗ ಬರ್ರಕ್ಕ ನಿನಗೆ ಅನುಕೂಲದ ದಾರಿ ಸುಡಗಾಡ್ಗಟ್ಟೆ.
ಹ್ಮ್ ಮೊದಲ ಹೇಳ್ಬೇಕಿಲ್ಲ, ಬರ್ತೀನಿ.
ಹಾ ಹಾ ಬರ್ಬೇಕಾದ್ರೆ ಮಲ್ಲಿಗೆ ಹೂ ತಗೊಂಬ.
ಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕಿ ಮಲ್ಲಿಗೆ ಮಾಲಿ ಕೇಳಿದ್ಲು. ನಾಳೆ ತರ್ತೀನಿ ನೋಡಿ.
ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲ ನೋದ ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಬನ್ನಿ ಮುಡಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲ ನೋದ ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಅತ್ತೆ ಅಂದೆ ನಿಮ್ಮವಾಗ ಮಾವ ಅಂದೆ ನಿಮ್ಮಪ್ಪಾಗ, ಅತ್ತೆ ಅಂದೆ ನಿಮ್ಮವಾಗ ಮಾವ ಅಂದೆ ನಿಮ್ಮಪ್ಪಾಗ. ಮನಸ್ಸಾತ ನಿನ ಮ್ಯಾಲ ಮೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ಓಣೆ ಹಿಡಿದು ನಾ ಬರುವಾಗ ಪ್ರೀತಿಗಿಂತ ನೀ ಕಿಟಕ್ಯಾಗ, ಓಣೆ ಹಿಡಿದು ನಾ ಬರುವಾಗ ಪ್ರೀತಿಗಿಂತ ನೀ ಕಿಟಕ್ಯಾಗ. ನಂದು ನಿಂದು ಯಾವಾಗ ಹೊಡೆಯೂತ ಯಾವಾಗ?
Oh yeah, second, second. Come on, everybody say. Gora तेरा पतली कमर, सोलह सत्रह साल की उम्र, रहती है तो टॉप, सत्य है तो हाँ, ले जाऊं मैं तुझे कैंडी शॉप। हकरेला हनमौ, हकरेला हनमौ, तट पिट घटक नटे नम भटक बटे गिಡ ಬುಡಕ್ಕ ನೀ ನನ್ನ ಎಡಕ್ಕ ಮಾತುಕತೆ ಕಟಕ್ಕ ಡಿಚ್ಚ ಕಡಿಚ ಕಡಿಚ ಕಡಿಚ
ಬಾಬುರಾವ್ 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 ಬಾಬುರಾವ್.
Everybody say, come on.
ನಮ್ಮೂರ ಜಾತ್ರೆಗ ಕಣ್ಣು ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರೆಗ ಕಣ್ಣು ನಿನ್ನ ಮ್ಯಾಲ ಬಿತ್ತ. ನಿನ ಕೆಂಪನ ಆಗಲ್ಲಕ್ಕ ನಾ ಕೊಡಲೇನ ಮುತ್ತ, ನಿನ ಕೆಂಪನ ಆಗಲ್ಲಕ್ಕ ನಾ ಕೊಡಲೇನ ಮುತ್ತ.
ಕೈಯೆಲ್ಲ ನೋವಾಯಿತ ಹೋಗಿ ಸೋತ, ಕೈಯೆಲ್ಲ ನೋವಾಯಿತ ಹೋಗಿ ಸೋತ.
ನಿನ್ನ ಹಂಗ ನೋಡಕ ಹುಡುಗಿ ಬಂದೀನಿ ನೋಡಿ, ನನ್ನ ಪ್ರೀತಿ ಗಳಿಸಿದಿ ಕನಸಿನಾಗ ನೀ ಕಾಡಿ. ನಿನ್ನ ಹಂಗ ನೋಡಕ ಹುಡುಗಿ ಬಂದೀನಿ ನೋಡಿ, ನನ್ನ ಪ್ರೀತಿ ಗಳಿಸಿದಿ ಕನಸಿನಾಗ ನೀ ಕಾಡಿ. ನಿನ್ನ ಹರೆಯದ ಯೌವನವು ನನಗ ಮಾಡಿದ ಮೋಡಿ, ಹತ್ತಿನಿಯೊಮ್ಮೆ ನೋಡಬಾರ ನಂದತಿ ಅವರ ಗಾಡಿ. ನೀ ಹೂವಂದ್ರ ಈ ಹುಡುಗಿ ನಾವು ಆಗೋಣ ಜೋಡಿ, ನೀ ಹೂವಂದ್ರ ಈ ಹುಡುಗಿ ನಾವು ಆಗೋಣ ಜೋಡಿ.
ನನಗಪ್ಪನ ಈಗಲ್ಲ ಹುಡುಗ ಕೊಡಬಾರ
ನಿನಗೆಪ್ಪನ ಆಗಲ್ಲಕ್ಕ ನಾ ಕೊಡಲೇನ ಮುತ್ತ, ನಿನಗೆಪ್ಪನ ಆಗಲ್ಲಕ್ಕ ನಾ ಕೊಡಲೇನ ಮುತ್ತ.
ಚಿಲ್ಲರ ಹುಡುಗಿಯಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗ ಹಾಕಿ ನಿನ್ನ ಸತ್ತಾಳಂತ ಚಿಲ್ಲರ ಹುಡುಗಿಯಂತ ಮೊದಲ.